Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ಇವತ್ತು ಶುಕ್ರವಾರ ಆಗಿರೋದ್ರಿಂದ ಶ್ರೀ ಮಹಾಲಕ್ಷ್ಮಿನ ನಾವು ಧ್ಯಾನ ಮಾಡ್ತಾ ಇವತ್ತಿನ ರಾಶಿ ಬಗ್ಗೆ ಹೇಳ್ತಾ ಇದ್ದೀನಿ. ನಾನಿವತ್ತು ತಿಳಿಸ್ಕೊಡ್ತಾ ಇದ್ದೀನಿ ಮಕರ ರಾಶಿ ಬಗ್ಗೆ. ಯಾರೆಲ್ಲ ಮಕರ ರಾಶಿಯವರಿದ್ದೀರಾ, ಖಂಡಿತ ಈ ವಿಡಿಯೋ ನಿಮಗೆ ತುಂಬಾ ಯೂಸ್ಫುಲ್ ಅಂತ ಹೇಳ್ಬೋದು. ಖಂಡಿತ ನೀವು ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ಓಕೆ, ಗುರುಗ್ರಹ ಸಂಚಾರ ಬದಲಾವಣೆ ಆಗುವುದರಿಂದ ಅಂದರೆ ಈ ಮೇ ಹದಿನೈದನೇ ಹದಿನೈದನೇ ತಾರೀಕರಂದು ಗುರು ತನ್ನ ಸ್ಥಾನವನ್ನು ಮುಖ್ಯವಾಗಿ ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಬದಲಾಯಿಸ ಬದಲಾಯಿಸ್ತಾ ಇದ್ದಾರೆ. ದ್ವಾದಶ ರಾಶಿಗಳು ಯಾವ ಭಾವ ಫಲಗಳನ್ನು ನೀಡ್ತಾ ಇದ್ದಾರೆ ಅನ್ನುವಂತಹ ಮುಖ್ಯವಾದ ವಿಷಯಗಳನ್ನು ನಾವು ಇಂದಿನ ವಿಡಿಯೋಗಳಲ್ಲಿ ತಿಳ್ಕೊಂಡಿದ್ದೀವಿ. ಈ ಉಳಿದಿರುವಂಥ ರಾಶಿಗಳು ಈ ಗುರುಸ್ಥಾನ ಬದಲಾವಣೆ ಮುಖ್ಯವಾಗಿ ಬೃಹಸ್ಪತಿ ಗ್ರಹವು ಸಹಜ ಸಿದ್ಧವಾಗಿ ಶುಭ ಫಲಗಳನ್ನು ಕೊಡುವಂತಹ ಗ್ರಹವೂ ಆಗಿರುತ್ತೆ. ಯಾವುದೇ ಸಂದರ್ಭದಲ್ಲಿ ಆಗಿರಲಿ, ಯಾವುದೇ ಸ್ಥಾನದಲ್ಲಿ ಆಗಿರಲಿ, ಕೆಲವೊಂದು ವಿಳಂಬ, ಆತಂಕ, ಈ ರೀತಿ ಸಣ್ಣ ಪುಟ್ಟ ಸಮಸ್ಯೆಗಳು ಕೊಡ್ತಾ ಇರುತ್ತೆ. ಆದರೆ ಕೆಟ್ಟ ಪ ಫಲಗಳನ್ನು ಮಾತ್ರ ಗುರುಗ್ರಹವು ನೀಡುವುದಿಲ್ಲ. ಈ ದೇವಾನುದೇವತೆಗಳಿಗೆ ಗುರುವಾಗಿರುವಂತಹ ಬೃಹಸ್ಪತಿ ಮುಖ್ಯವಾಗಿ ಈ ವಿದ್ಯೆಯನ್ನು ನೀಡುವುದರಲ್ಲಾಗಲಿ, ವಿಜ್ಞಾನವನ್ನು ಕೊಡುವಂಥ, ಸಂಪತ್ತನ್ನು ಕೊಡುವಂತಹ, ಈ ಕೌಟುಂಬಿಕ ಜೀವನವನ್ನು, ವೈವಾಹಿಕ ಜೀವನದತ್ತ ಉತ್ತೇಜಕರವಾಗಿ ಇರುವಂತಹ, ಇರಿಸುವಂತಹ ಅದ್ಭುತ ಪ್ರಭಾವ ಫಲಗಳನ್ನು ನೀಡುವಂತಹ ಗುರು ಮಹಾಶಯ ಈ ಈ ಮಾಸದಲ್ಲಿ ಮುಖ್ಯವಾಗಿ ತನ್ನ ಸಂಚಾರವನ್ನು ಬದಲಾಯಿಸುತ್ತಾ ಇದ್ದಾರೆ. ಅಂದರೆ ಮಕರ ರಾಶಿ ಜಾತಕದವರಿಗೆ ಈ ಗುರು ಸಂಚಾರ ಪ್ರಭಾವದಿಂದ ಯಾವ ರೀತಿ ಅನುಕೂಲ ಫಲಗಳು ಇರುತ್ತೆ, ಯಾವ ವಿಷಯಗಳಲ್ಲಿ ಮುಂಜಾಗ್ರತೆ ಕ್ರಮಗಳನ್ನು ತಗೋಬೇಕು, ಯಾವ ಪರಿಹಾರಗಳನ್ನು ಮಾಡಿದರೆ ಮತ್ತಷ್ಟು ಶುಭ ಫಲಗಳು ಮಕರ ರಾಶಿಯವರಿಗೆ ಸಿಗುತ್ತೆ ಎನ್ನುವಂತಹ ವಿಷಯಗಳನ್ನು ನಾನು ಈ ವಿಡಿಯೋದ ಮುಖಾಂತರ ತಿಳಿಸುತ್ತಿದ್ದೇನೆ. ಮುಖ್ಯವಾಗಿ ಏಪ್ರಿಲ್ ಇಪ್ಪತ್ತೊಂಬತ್ತನೇ ತಾರೀಕಿನಿಂದಲೇ ಈ ಮಕರ ರಾಶಿಯವರಿಗೆ ಒಂಥರ ಅದೃಷ್ಟದ ಕಾಲ ಆರಂಭವಾಗಿದೆ ಅಂತಾನೆ ಹೇಳಬಹುದು. ಯಾಕಂದರೆ ಈ ಸಾಡೆ ಸಾತಿನ ಸಮಸ್ಯೆ ಅನ್ನೋದು ಇವರಿಗೆ ಬಗೆಹರಿದಿದೆ, ಶನಿ ಕಾಟ ತಪ್ಪಿದೆ ಮತ್ತು ಈ ತೃತೀಯ ಸ್ಥಾನದಲ್ಲಿರುವಂತಹ ಶನಿ ಮಹಾತ್ಮ ಶುಭ ಫಲಗಳನ್ನೇ ಕೊಡ್ತಾ ಇರ್ತಾರೆ. ಅದರ ಜೊತೆಗೆ ಗುರು ಯಾವ ರೀತಿ ಫಲಗಳನ್ನು ನೀಡ್ತಾ ಇದ್ದಾರೆ ಮಕರ ರಾಶಿಗೆ ಅನ್ನು ನೋಡುವುದಾದರೆ, ಉತ್ತರಾಷಾಢ ನಕ್ಷತ್ರದ ಎರಡು ಮೂರು ನಾಲ್ಕು ಪಾದಗಳಲ್ಲಿ ಜನಿಸಿದವರು, ಶ್ರವಣ ನಕ್ಷತ್ರದ ನಾಲ್ಕು ಪಾದಗಳಲ್ಲಿ ಜನಿಸಿದವರು, ಧನಿಷ್ಠ ನಕ್ಷತ್ರದ ಮೊದಲನೇ ಮತ್ತು ಎರಡನೇ ಪಾದಗಳಲ್ಲಿ ಜನಿಸಿದವರು ಮಕರ ರಾಶಿಗೆ ಸೇರುತ್ತಾರೆ. ಇನ್ನು ಮಕರ ರಾಶಿಯ ಅಧಿಪತಿ ಬಂದು ಶನಿ ಭಗವಾನ್ ಆಗಿರುತ್ತಾರೆ. ಶನಿ ಮಹಾತ್ಮ ಅಧಿಪತಿಯಾಗಿರುವಂತಹ ಮಕರ ರಾಶಿಯವರಿಗೆ ಈಗ ಅಂದರೆ ಮೇ ಹದಿನೈದರ ಮುಂದೆ ಈಗ ಪ್ರಸ್ತುತ ಇವರಿಗೆ ಪಂಚಮ ಸ್ಥಾನದಲ್ಲಿ ಗುರು ಸಂಚಾರ ಅನ್ನೋದು ನಡೀತಾ ಇದೆ. ಐದನೇ ಮನೆಯಲ್ಲಿ ಸಂತಾನಕ್ಕೆ ಸಂಬಂಧಪಟ್ಟಿರುವಂತಹ ಸ್ಥಾನದಲ್ಲಿ ಗುರು ಸಂಚಾರ ನಡೀತಾ ಇದೆ. ಹದಿನೈದರಿಂದ ಮಕರ ರಾಶಿಗೆ ಷಷ್ಠ ಭಾವದಲ್ಲಿ ಆರನೇ ಮನೆಯಲ್ಲಿ ಗುರು ಸಂಚಾರ ಅನ್ನೋದು ನಡೆಯಲಿದೆ. ಮುಖ್ಯ ಈ ಷಷ್ಟಮ ಭಾವ ಅನ್ನೋದು ಈ ರಾಶಿಯವರು ಅಂದರೆ ಮಕರ ರಾಶಿಯವರು ಸ್ವಾಭಾವಿಕವಾಗಿ ಉದಾರ ಸ್ವಭಾವಿಗಳಾಗಿರುತ್ತಾರೆ. ಅಂದರೆ ಬೇರೆಯವರಿಗೆ ಕೊಟ್ಟು ಕೊಟ್ಟು ಕೈ ಇವರದು, ಕೊಟ್ಟ ಕೈ ಇವರದು. ಯಾರಿಂದಾನೂ ಅನ್ಯಾಯವಾಗಿ, ಅನೈತಿಕವಾಗಿ, ಅಧರ್ಮವಾಗಿ ತಗೊಳ್ಳುವಂತಹ ಮನಸ್ಸು ಇವರದಲ್ಲ. ಇವರಿಗೆ ಇರುವಂತಹ ವಿಷಯಗಳಲ್ಲಿ ಕೆಲವೊಂದು ದಾನ ಮಾಡಿ, ಕೆಲವೊಂದು ಬೇರೆಯವರೊಂದಿಗೆ ಹಂಚಿಕೊಂಡು ಒಳ್ಳೆಯ ಉದಾರ ಮಾನವತ್ವವನ್ನು ಹೊಂದಿರುವಂತಹ ರಾಶಿ ಈ ಜಾತಕದವರು ಮಕರ ರಾಶಿಯವರಾಗಿರ್ತಾರೆ. ಒಳ್ಳೆಯ ತಿಳುವಳಿಕೆ ಇರುವಂಥವರಾಗಿರ್ತಾರೆ. ಯಾವುದೇ ಕೆಟ್ಟದು, ಯಾವುದು ಒಳ್ಳೆಯದು, ಯಾರು ಏನು ಸನ್ಮಾರ್ಗ, ಅದು ಈ ವಿಷಯಗಳೆಲ್ಲವೂ ಕೂಡ ಇವರಿಗೆ ಅರಿವಾಗಿರುತ್ತದೆ. ಈ ಷಷ್ಠ ಭಾವದಲ್ಲಿ ಈ ವಿಷಯಗಳಲ್ಲಿ ಅದ್ಭುತವಾಗಿ ತಮ್ಮ ಉದಾರ ಸ್ವಭಾವವನ್ನು, ತಿಳುವಳಿಕೆಗಳನ್ನು ಜಾಸ್ತಿ ಮಾಡಿಕೊಳ್ಳೋದಕ್ಕೆ ಅನುಕೂಲವಾಗಿರುತ್ತೆ. ಇವರಿಗೆ ಜನರ ಆಧಾರಣೆ ಆಗಲಿ, ಜನರಿಂದ ಅಭಿಪ್ರಾಯ ಅಭಿಯಾನ ಆಗಿರಲಿ, ಜನರ ಪ್ರೀತಿ ವಿಶ್ವಾಸ ಅನ್ನೋದು ಮಕರ ರಾಶಿಯವರಿಗೆ ಹೆಚ್ಚಿನ ಮಟ್ಟದಲ್ಲಿ ಇರುತ್ತೆ. ಎಲ್ಲರಿಗೂ ಅಭಿಮಾನಿಸುವಂಥ, ಎಲ್ಲರೂ ಪ್ರೋತ್ಸಾಹಿಸುವಂಥ, ಎಲ್ಲರಿಗೂ ಇಷ್ಟವಾಗಿರುವಂತಹ ಸ್ವಭಾವ ಇವು ಇರುವುದರಿಂದ ಇವರಿಗೆ ಅಭಿಮಾನಿಗಳು ಕೂಡ ತುಂಬ ಜಾಸ್ತಿನೇ ಮತ್ತು ಇವರನ್ನು ಫಾಲೋ ಮಾಡ್ತಾ ಇರುವಂತಹ ಫಾಲೋವರ್ಸ್ ಕೂಡ ತುಂಬ ಜಾಸ್ತಿನೇ ಇರ್ತಾರೆ. ಇವರಿಗೆ ಅಷ್ಟೊಂದು ಒಳ್ಳೆಯ ವ್ಯಕ್ತಿತ್ವ ಅನ್ನೋದು ಇವರ ಸ್ವಂತವಾಗಿರುತ್ತೆ. ಇನ್ನು ಈ ಷಷ್ಠಗ್ರಹ ಸಂಚಾರ, ಗ್ರಹ ಗುರುಗ್ರಹ ಸಂಚಾರ ಅನ್ನೋದು ನಿಮಗೆ ಯಾರಾದರೂ ನಿಮ್ಮ ಜೀವನದಲ್ಲಿ ನಿಮಗೆ ನೋವನ್ನು ಉಂಟು ಮಾಡುವವರು, ಅವಮಾನ ಉಂಟು ಮಾಡುವವರು, ನಿಮ್ಮ ವೃದ್ಧಿಗೆ ಅಭಿವೃದ್ಧಿಗೆ ಆತಂಕಗಳನ್ನು ಸೃಷ್ಟಿಪಡಿಸುತ್ತಾ ಇರುವಂತಹ ಶತ್ರುಗಳ ಮೇಲೆ ವಿಜಯ ಅನ್ನುವುದನ್ನು ಈ ಸಂದರ್ಭದಲ್ಲಿ ನೀವು ಸಾಧಿಸಬಹುದು. ಮುಖ್ಯವಾಗಿ ಈ ಷಷ್ಠಗ್ರಹ ಗುರು ಸಂಚಾರ, ಈ ಷಷ್ಠ ಸ್ಥಾನ ಗೃಹ ಸಂಚಾರ ಅನ್ನೋದು ನಿಮ್ಮನ್ನು ಒಳ್ಳೆಯ ಅದ್ಭು ಅದ್ಭುತ ವಿನೂತನ ಒಂದು ಕಟ್ಟಡದಲ್ಲಿ, ಒಂದು ಭವನದಲ್ಲಿ, ಅದು ಫೈವ್ ಸ್ಟಾರ್ ಹೋಟೆಲ್ ಆಗಿರಬಹುದು, ಸೆವೆನ್ ಸ್ಟಾರ್ ಹೋಟೆಲ್ ಆಗಿರಬಹುದು. ಅಂದರೆ ಈ ಸಂದರ್ಭ ಯಾವ ರೀತಿ ಇರುತ್ತೆ ಅಂದರೆ ನಿಮಗೆ ಒಂದು ಉನ್ನತವಾದಂತಹ ವಿಶಾಲವಾದಂತಹ ಹೋಟೆಲ್ಸಲ್ಲಿ ಆಗಿರಬಹುದು, ಭವನಗಳಲ್ಲಿ ಆಗಿರಬಹುದು, ನಿವಾಸ ಮಾಡುವಂತಹ ಯೋಗವನ್ನು ತಂದುಕೊಡುತ್ತೆ. ಮುಖ್ಯವಾಗಿ ಪ್ರತಿನಿತ್ಯವೂ ನಿಮಗೆ ಏನು ಅವಶ್ಯಕತೆ ಇದೆ ಅಂತ ನೋಡಿಕೊಳ್ಳುವಂತಹ ಈ ಸೇವಕರ ಮಧ್ಯೆ ವಿಲಾಸವಾದಂತಹ ಕಟ್ಟಡಗಳಲ್ಲಿ ನಿವಾಸ ಮಾಡುವಂತಹ ಒಂದು ಯೋಗ ಅನ್ನೋದು ಈ ಷಷ್ಠ ಭಾವದಲ್ಲಿರುವಂತಹ ಗುರು ಮುಖಾಂತರ ನಿಮಗೆ ಅನುಕೂಲ ಮಾಡಿಕೊಡ್ತಾರೆ. ಅಂದರೆ ಏನಾದರೂ ಟ್ರಿಪ್ ಹೋದಾಗ ಅಥವಾ ಹೊರಗಡೆ ಪ್ರ ಹೊರಗಡೆ ಪ್ರದೇಶಗಳಿಗೆ ಹೋದಾಗ ನೀವು ಸ್ಥಾನ ಇರುವಂತಹ ಒಂದು ಹೋಟೆಲ್ ಆಗಿರಬಹುದು, ಫೈವ್ ಸ್ಟಾರ್, ಸೆವೆನ್ ಸ್ಟಾರ್ ಈ ರೀತಿ ದೊಡ್ಡ ಮಟ್ಟದಲ್ಲಿ ಇರುವಂಥ ಹೋಟೆಲ್ಸಲ್ಲಿ ಆ್ಯಕ್ಚುಲಿ ನಿಮಗೆ ಈ ರೀತಿ ಆತಿಥ್ಯ ಟ್ರೀಟ್ಮೆಂಟ್ ಅನ್ನೋದು ಸಿಗುತ್ತಾ ಇರುತ್ತೆ. ಇನ್ನು ವಿದ್ಯಾರ್ಥಿಗಳು ಈ ವೈದ್ಯ ವಿದ್ಯೆಗೆ ಸಂಬಂಧಪಟ್ಟಿರುವಂಥ ಈ ನೀಟ್ ಎಕ್ಸಾಮ್, ಎಂಟ್ರೆನ್ಸ್ ಎಕ್ಸಾಮ್ ಮತ್ತು ತುಂಬ ಕಷ್ಟ ಕಾ ಕ್ವಾಲಿಫೈ ಆಗೋದು. ಬಟ್ ಅಂತಹ ಈ ನೀಟ್ ಎಕ್ಸಾಮಲ್ಲಿ ವಿದ್ಯಾರ್ಥಿಗಳು ವೈದ್ಯ ವಿದ್ಯೆಗೆ ಸಂಬಂಧಿಸಿರುವಂತಹ ಸ್ಪರ್ಧಾತ್ಮಕ ಫೋ ಪೋಟಿ ಪರೀಕ್ಷೆಗಳಲ್ಲಿ ಅದ್ಭುತವಾಗಿ ಯಶಸ್ವಿ ಉತ್ ಉತ್ತೀರ್ಣರಾಗುವುದಕ್ಕೆ, ಒಳ್ಳೆ ಕ್ವಾಲಿಫೈ ಆಗುವುದಕ್ಕೆ, ಒಳ್ಳೆ ಅಂಕಗಳಿಂದ ರ್ಯಾಂಕನ್ನು ಪಡೆಯೋದಕ್ಕೆ ಈ ಕಾಲ ನಿಮಗೆ ಅದ್ಭುತವಾಗಿರುತ್ತೆ. ನೀವು ಮಾಡುವಂತಹ ವೃತ್ತಿ ಉದ್ಯೋಗಗಳಲ್ಲಿ ಅದ್ಭುತವಾದಂತಹ ಫಲಗಳು ಪಡೆಯುವಂತಹ ಸಂದರ್ಭ ಈ ಅವಧಿ. ಅಂದರೆ ಈ ಗುರುಸ್ಥಾನ ಮುಖಾಂತರ, ಸ್ಥಾನಚಲನ ಮುಖಾಂತರ ನಿಮಗೆ ಆಗಿರುತ್ತೆ. ಇನ್ನು ಅಕ್ಟೋಬರ್ ಹದಿನೆಂಟನೇ ಈ ತಾರೀಕು ಏನಾಗುತ್ತೆ ಅಂದರೆ, ಮುಖ್ಯವಾಗಿ ಗುರುಗ್ರಹ ಈ ವಕ್ರ ಸಂಚಾರವನ್ನು ಮಾಡುತ್ತಾ ಏನು ಮಾಡುತ್ತಾನೆ ಅಂದರೆ, ಈಗ ಪ್ರೆಸೆಂಟ್ ಬಂದು ಮಿಥುನ ರಾಶಿ ಕಟಕ ರಾಶಿಗೆ ಹೋಗುತ್ತೆ. ಅಂದರೆ ಒಂದು ರಾಶಿ ಮುಂದೆಗೆ ಹೋಗುತ್ತೆ. ಆ ಸಂದರ್ಭದಲ್ಲಿ ಮೇ ಹದಿನೆಂಟರಿಂದ ಡಿಸೆಂಬರ್ ಐದರವರೆಗೆ ಈ ವಕ್ರ ಸಂಚಾರ ಅನ್ನೋದ್ರಿಂದ ಏನಾಗುತ್ತೆ ಅಂದರೆ, ಹಣಕಾಸಿನ ವಿಷಯಗಳಲ್ಲಿ ಸಾಕಷ್ಟು ಅಭಿವೃದ್ಧಿ ಇರುತ್ತೆ. ವಿವಿಧ ಮಾರ್ಗಗಳ ಮುಖಾಂತರ ಹಣವನ್ನು ಗಳಿಸುವುದಕ್ಕೆ ನಿಮ್ಮ ಜೀವನ ಸಂಗಾತಿ ಸಪೋರ್ಟ್ ಇರುತ್ತೆ. ನೀವು ಮಾಡಿ ಎಂತಹ ಕೆಲಸ ಮಾಡಿದರೂ, ಎಂತಹ ಪ್ರಯತ್ನ ಮಾಡಿ, ಕುಟುಂಬ ರೆಸ್ಪಾನ್ಸಿಬಿಲಿಟಿಯನ್ನು ನಾನು ತಗೊಳ್ತೀನಿ, ಕುಟುಂಬಕ್ಕೆ ಮಕ್ಕಳ ರೆಸ್ಪಾನ್ಸಿಬಿಲಿಟೀಸ್ ನಾನು ತಗೊಳ್ತೀನಿ, ಇದರ ಬಗ್ಗೆ ನೀವು ಚಿಂತೆ ಮಾಡಬೇಡಿ. I am there for you, so whatever you want ಅನ್ನುವ ಈ ರೀತಿಯಲ್ಲಿ ಒಂದು ಸಪೋರ್ಟ್ ಸಿಗುವುದರಿಂದ ನೀವು ಕೈ ಹಿಡಿದಂತಹ ವೃತ್ತಿ ಉದ್ಯೋಗಗಳಲ್ಲಿ ಆಗಿರಬಹುದು, ವ್ಯಾಪಾರ ಆಗಿರಬಹುದು, ಸಾಕಷ್ಟು ಇಂಪ್ರೂವ್ಮೆಂಟ್ಸ್, ಸಾಕಷ್ಟು ಆದಾಯ ಮಾರ್ಗಗಳನ್ನು ಪಡೆಯುವುದಕ್ಕೆ ನಿಮಗೆ ಈ ಕಾಲ ಅದ್ಭುತವಾಗಿ ಅನುಕೂಲವಾಗಿರುತ್ತೆ. ಇನ್ನು ಈ ವೈವಾಹಿಕ ದಾಂಪತ್ಯ ಸತ್ಯ ಜೀವನದಲ್ಲಿ ತುಂಬ ಬದಲಾವಣೆ, ತುಂಬ ಬೆಳವಣಿಗೆ ಇರುತ್ತೆ. ಏನೋ ಇಂದಿನ ದಿನಗಳಲ್ಲಿ ಒಬ್ಬರಿಗೊಬ್ಬರಿಗೆ ವೈಮನಸ್ಸಾಗಿರಬಹುದು, ವಿವಾದಗಳಾಗಿರಬಹುದು, ಅಥವಾ ಕೆಲವೊಂದು ಸಂದರ್ಭ ಸಂದರ್ಭಗಳಲ್ಲಿ ಸಣ್ಣ ಪುಟ್ಟ ತೊಂದರೆಗಳು ಇರಬಹುದು. ಆದರೆ ಈ ಷಷ್ಟಮ ಭಾವದಲ್ಲಿ ಗುರು ಸಂಚಾರ ಅನ್ನೋದು ಮುಖ್ಯವಾಗಿ ಒಬ್ಬರನ್ನೊಬ್ಬರ ಚೆನ್ನಾಗಿ ಅರ್ಥ ಮಾಡಿಕೊಂಡು, ಒಬ್ಬರ ಸಮಸ್ಯೆಗಳಲ್ಲಿ ಮತ್ತೊಬ್ಬರು ಸಾಥ್ ಕೊಡುತ್ತಾ, ಸಪೋರ್ಟ್ ಕೊಡುತ್ತಾ, ಒಬ್ಬರನ್ನೊಬ್ಬರು ಈ ರೀತಿ ಅರ್ಥ ಮಾಡಿಕೊಂಡು ಅನ್ಯೋನ್ಯವಾಗಿ ಜೀವನವನ್ನು ಕಳೆಯೋದಕ್ಕೆ, ಬೇರೊಬ್ಬರಿಗೆ ಮಾದರಿಯಾಗಿ ಈ ದಾಂಪತ್ಯ ಜೀವನವನ್ನು ಮುಂದುವರಿಸೋಕೆ ಈ ಕಾಲ ಅದ್ಭುತವಾಗಿದೆ ಅಂತಲೇ ಮಕರ ರಾಶಿಯವರಿಗೆ ಅನುಕೂಲವಾಗಿರುತ್ತೆ. ಈ ಸಂದರ್ಭದಲ್ಲಿ ಮುಖ್ಯವಾಗಿ ಅವಿವಾಹಿತರು ಯಾರಾದರೂ ಇನ್ನೂ ಮ್ಯಾರೇಜ್ಗೋಸ್ಕರ ಪ್ರಪೋಸಲ್ ಪ್ರಪೋಸಲ್ಸ್ಗೋಸ್ಕರ ಹುಡುಕ್ತಾ ಇರುವವರು, ಒಳ್ಳೆಯ ಸಂಗಾತಿಯವರ ಮಾಡಿರುವಂತಹ ಗುಣಗಳಿಗೋಸ್ಕರ ಹುಡುಕ್ತಾ ಇರುವಂತಹ ವ್ಯಕ್ತಿಗಳಿಗೆ ನಿಮಗೆ ಒಂದು ಒಳ್ಳೆಯ ಸ್ಥಾನದಿಂದ, ಒಳ್ಳೆಯ ಸ್ಥಾನಮಾನದಲ್ಲಿರುವಂತಹ, ಒಳ್ಳೆಯ ಉದ್ಯೋಗವಿರುವಂತಹ ಸಂಗಾತಿ, ಅದು ಹುಡುಗ ಆಗಿರಬಹುದು, ಹುಡುಗಿ ಆಗಿರಬಹುದು, ನಿಮ್ಮ ಜೀವನದಲ್ಲಿ ಪ್ರವೇಶ ಮಾಡ್ತಾರೆ. ವಿವಾಹದ ಮುಖಾಂತರ ಈ ವಿವಾಹ ಯೋಗವನ್ನು, ಕಲ್ಯಾಣ ಯೋಗವನ್ನು ತರುವಂತಹ ಈ ಕಾಲ ಸಂದರ್ಭದಲ್ಲಿ ನಿಮಗೆ ನಿಮಗೆ ಆಗಿರುತ್ತದೆ. ನೀವು ಮಾಡುವಂತಹ ವೃತ್ತಿ ವ್ಯಾಪಾರಗಳು ತುಂಬ ಚೆನ್ನಾಗಿ ಅಭಿವೃದ್ಧಿಯಾಗುತ್ತೆ. ಎಲ್ಲ ವ್ಯಾಪಾರ ವಿಸ್ತರಣೆ ಆಗಿರಬಹುದು, ಅಥವಾ ಈ ಉದ್ಯೋ ಉದ್ಯೋಗದಲ್ಲಿ ನಿಮಗೆ ಸಿಗಬೇಕಾಗಿರುವ, ನಿಮ್ಮ ಪ್ರತಿಭೆಗೆ ಸಿಗಬೇಕಾಗಿರುವಂಥ ಹೆಸರು ಆಗಿರಬಹುದು, ನಿಮ್ಮ ಸ್ಥಾನ ಮಾನ ಅನ್ನೋದು ತುಂಬ ಉತ್ತಮ ರೀತಿಯಲ್ಲಿ ಬೆಳವಣಿಗೆ ಅನ್ನೋದು ಕಾಣಬಹುದು. ಇನ್ನು ಮುಖ್ಯವಾಗಿ ಮಾಡುವಂತಹ ಉದ್ಯೋಗಗಳಲ್ಲಿ ಪ್ರಮೋಷನ್ ಸಿಗುವುದು, ಈ ಪ್ರಮೋಷನ್ ಮುಖಾಂತರ ಆದಾಯದಲ್ಲಿ, ವೇತನದಲ್ಲಿ ಹೆಚ್ಚಳ ಅನ್ನುವುದು ಮುಖ್ಯವಾಗಿ ಇಲ್ಲಿ ಸ್ವಲ್ಪ ಡಿಸೆಂಬರ್ ಐದರಂದು ಏನು ಮಾಡ್ತಾರೆ, ಕಟಕ ರಾಶಿಯಿಂದ ಇರುವಂತಹವರು ಗುರು ವಕ್ರತ್ಯಾಗ ಮಾಡಿ ಮತ್ತೆ ರಿಟರ್ನ್ ಮಿಥುನ ರಾಶಿಗೆ ಟ್ರಾನ್ಸ್ಟಿಟ್ ಆಗ್ತಾರೆ, ಅಂದರೆ ಉಲ್ಟಾ ಹೋಗ್ತಾರೆ. ಈ ಸಂದರ್ಭದಲ್ಲಿ ಮಾತ್ರ ಈ ಮಕರ ರಾಶಿಯವರು ತುಂಬ ಆರೋಗ್ಯದ ಬಗ್ಗೆ ಸ್ವಲ್ಪ ಗಮನದಲ್ಲಿ ಇಟ್ಕೋಬೇಕು. ಮುಖ್ಯವಾಗಿ ನಿಮಗೇನಾದರೂ ಇಂದಿನ ದಿನಗಳಲ್ಲಿ ಏನಾದರೂ ಅನಾರೋಗ್ಯ ಸಮಸ್ಯೆಗಳು ಇರುವಂತಹ ಸಂದರ್ಭಗಳಲ್ಲಿ ಆಗಲಿ, ಅಥವಾ ಹೊಸದಾಗಿ ನಿಮಗೆ ಏನಾದರೂ ಅನಾರೋಗ್ಯ ಸೂಚನೆಗಳು ಕಂಡು ಬಂದ ಸಂದರ್ಭಗಳಾಗಲಿ, ನೀವು ತುಂಬ ಹುಷಾರಾಗಿ ಇಮಿಡಿಯೇಟ್ ಆಗಿ ಡಾಕ್ಟರ್ ಹತ್ರ ಹೋಗಿ ಬೇಕಾಗಿರುವಂಥ ಮೆಡಿಷನ್ ಆಗಿರಬಹುದು, ಪ್ರಿಕಾಷನ್ಸ್ ಆಗಿರಬಹುದು ತಗೊಂಡು ಈ ಆರೋಗ್ಯದಿಂದ ನೀವು ಚೇತರಿಕೆಗೊಳ್ಳಬೇಕಾಗುತ್ತೆ ಚೇತರಿಕೆಗೊಳ್ಳಬೇಕಾಗಿರುತ್ತೆ. ನೀವು ತಗೊಳ್ಳುವಂಥ ಆಹಾರ ವಿಷಯದಲ್ಲಿ ಆಗಿರಲಿ, ಅಭ್ಯಾಸ ವಿಷಯದಲ್ಲಿ ಆಗಿರಲಿ, ತುಂಬ ಹುಷಾರಾಗಿ ನಿಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳುವಂತಹ ಜವಾಬ್ದಾರಿ ಈ ಡಿಸೆಂಬರ್ ಮಾಸದಲ್ಲಿ ನಿಮ್ಮದಾಗಿರುತ್ತೆ. ಮುಖ್ಯವಾಗಿ ಈ ಮಕರ ರಾಶಿಯವರಿಗೆ ಹಣಕಾಸಿನ ಪರವಾಗಿ ಸಾಕಷ್ಟು ವಿಷಯಗಳಲ್ಲಿ ಅದ್ಭುತವಾದಂತಹ ಯಶಸ್ಸುಗಳು, ಕೀರ್ತಿ, ಗೌರವ ಅನ್ನೋದು ಅದ್ಭುತವಾಗಿರುತ್ತೆ. ಮತ್ತು ನೀವು ಕೆಲಸ ಮಾಡುವಂತಹ ಪ್ರದೇಶಗಳಲ್ಲಿ ನಿಮ್ಮ ನಿಮ್ಮ ಸಹ ಉದ್ಯೋಗಿಗಳ ಜೊತೆ ಆಗಿರಬಹುದು, ನಿಮ್ಮ ಮೇಲೆ ಅಧಿಕಾರಿಗಳ ಜೊತೆ ಆಗಿರಬಹುದು, ನೀವು ಮೇಂಟೈನ್ ಮಾಡ್ತಾ ಇರುವಂಥ ರಿಲೇಷನ್ಶಿಪ್, ಈ ಸಹಕಾರ, ಕೋಆರ್ಡಿನೇಷನ್ ಅನ್ನೋದು ನಿಮಗೆ ಎಲ್ಲ ವಿಧವಾಗಿ ಸಾಕಷ್ಟು ವಿಷಯಗಳಲ್ಲಿ ನಿಮ್ಮ ಈ ವೃತ್ತಿ ಉದ್ಯೋಗಗಳಲ್ಲಿ ಅನುಕೂಲವಾಗುತ್ತೆ. ನೀವು ಉತ್ತಮವಾದಂಥ ಜವಾಬ್ದಾರಿಗಳನ್ನು ನಿಭಾಯಿಸುವುದರಲ್ಲ ರಲ್ಲಾಗಲಿ, ಪ್ರಮೋಷನ್ಗಳು ಪಡೆಯುವುದರಲ್ಲಾಗಲಿ, ಅಥವಾ ನಿಮ್ಮ ಸಂಸ್ಥೆಯು ನಿಮ್ಮ ಸೇವೆಗಳನ್ನು ಗುರುತಿಸುವುದರಲ್ಲಾಗಲಿ ಇವರ ಸಹಕಾರವು ಅದ್ಭುತವಾಗಿ ನಿಮಗೆ ಈ ಸಾಥ್ ಕೊಡುತ್ತೆ, ಸಪೋರ್ಟ್ ಕೊಡುತ್ತೆ ಅಂತ ಹೇಳಬಹುದು. ಇದರ ಮುಖಾಂತರ ನಿಮ್ಮ ಆದಾಯವು ಕೂಡ ಹೆಚ್ಚಳವಾಗುವಂಥ ಸಂದರ್ಭಗಳು ಬರಬಹುದು. ಇನ್ನು ಸೊಸೈಟಿಯಲ್ಲಿ, ಸಮಾಜದಲ್ಲಿ ನೀವು ಕೆಲಸ ಮಾಡ್ತಾ ಇರುವಂತಹ ಸಂಸ್ಥೆಯಲ್ಲಿ ಒಳ್ಳೆಯ ಗೌರವ, ಪ್ರಶಂಸೆಗಳು, ಅವಾರ್ಡ್ಗಳು, ರಿವಾರ್ಡ್ಗಳು, ಈ ರೀತಿ ಅನೇಕ ವಿಷಯಗಳಲ್ಲಿ ನಿಮ್ಮ ವಿಷಯಗಳು ನಡೆಯುವುದಕ್ಕೆ ಮಕರ ರಾಶಿಯವರಿಗೆ ಈ ಷಷ್ಟಮದಲ್ಲಿರುವಂತಹ ಗುರು ಅನುಕೂಲ ಮಾಡಿಕೊಡ್ತಾ ಇದ್ದಾರೆ. ಇನ್ನು ಷಷ್ಟಮ ಗುರು ಅನ್ನುವಂತಹ ವಿಷಯದಲ್ಲಿ ಯಾಕಂತ ಷಷ್ಟಮ ಭಾವ ಅನ್ನೋದು ಋಣ, ರೋಗ, ಶತ್ರುಕಾರಕ, ಶತ್ರುಭಾವ ಫಲಗಳನ್ನು ನೀಡ್ತಾ ಇರುತ್ತೆ. ಆದ್ದರಿಂದ ಮುಖ್ಯವಾಗಿ ಈ ಆರೋಗ್ಯದ ಬಗ್ಗೆ ಮತ್ತು ದಿನನಿತ್ಯ ದಿನವಿಡೀ ನಿಮ್ಮ ದಿನ ಖರ್ಚು ಏನಿರುತ್ತೋ, ದಿನವಿಡೀ ನೀವು ಮಾಡ್ತಾ ಇರುವಂಥ ಕೆಲಸ ಕಾರ್ಯಗಳ ಬಗ್ಗೆ, ನಿಮ್ಮ ಹಣಕಾಸಿನ ವಿಷಯಗಳ ಬಗ್ಗೆ ನೋಡುವುದಾದರೆ ನಿಮಗೆ ಒಂದು ಸ್ಥಿರವಾದ ಆದಾಯವನ್ನು ಹೊಂದಿರುತ್ತೀರ. ಸ ಸ್ಪೆಷಲಿಟಿ ತುಂಬ ಜನ ಅಭದ್ರತೆ ಭಾವ ಮತ್ತು ಇನ್ಸೆಕ್ಯೂರಿಟಿ ಆಗಿ ಫೀಲ್ ಆಗ್ತಾ ಇದ್ದಾರೆ. ಯಾಕಂದರೆ ಯಾವಾಗ ಯಾವ ಜಾಬಿಂದ ಯಾರು ಆಫ್ ಯಾರು ಆಫ್ ಆಗ್ತಾರೋ, ಯಾವ ಪ್ರಾಜೆಕ್ಟ್ ಮೂವ್ ಆಗ್ತಾ ಇರುತ್ತೆಯೋ, ಯಾವ ಪ್ರಾಜೆಕ್ಟ್ ಯಾವ ಪ್ರಾಜೆಕ್ಟು ಮೂವ್ ಆಗ್ತಾ ಇದೆಯೋ, ಯಾವ ಪ್ರಾಜೆಕ್ಟು ಡೌನ್ ಆಗ್ತಾ ಇದೆಯೋ, ತುಂಬ ಜನ ಸಾಕಷ್ಟು ಸಂಕಷ್ಟದಲ್ಲಿ ನಮ್ಮ ಭಾರತ ದೇಶದಲ್ಲಿ ಈಗ ಉದ್ಯೋಗಸ್ಥರು ತಮ್ಮ ಅಭದ್ರತಾ ಭಾವದಿಂದ ಇದ್ದಾರೆ, ಇನ್ಸೆಕ್ಯೂರಿಟಿ ಫೀಲಿಂಗಿಂದ ಬಳಲ್ತಾ ಇದ್ದಾರೆ. ಬಟ್ ಮಕರ ರಾಶಿಯವರಿಗೆ ಸ್ಥಿರವಾದಂತಹ ಉದ್ಯೋಗ ಭದ್ರತೆ ಅನ್ನೋದು, ಸ್ಥಿರವಾದಂತಹ ಆದಾಯ ಭದ್ರತೆ ಅನ್ನೋದು ನಿಮಗೆ ಅದ್ಭುತವಾಗಿ ಯೋಗಕಾರಕವಾಗಿರುತ್ತದೆ. ಇನ್ನು ಸಮಾಜದಲ್ಲಿ ನಿಮ್ಮ ಹೆಸರಿಗೆ ಬಂಧು ವರ್ಗದವರು ಆಗಿರಬಹುದು, ಸ್ನೇಹಿತರಲ್ಲಿ ಆಗಿರಬಹುದು, ನಿಮ್ಮ ಮಾತಿಗೆ ಒಂದು ಒಳ್ಳೆಯ ಬೆಲೆ ಅನ್ನೋದು ಇರುತ್ತೆ. ಆದರೆ ಈ ಉದ್ಯೋಗದಲ್ಲಿ ಸ್ವಲ್ಪ ಒತ್ತಡ ಇರುತ್ತೆ, ಸ್ವಲ್ಪ ಹಾರ್ಡ್ ವರ್ಕ್ ಮಾಡಬೇಕಾಗಿರುತ್ತೆ, ಕೆಲಸ ಮಾಡುವಂಥ ಸಮಯ ಜಾಸ್ತಿ ಆಗಬಹುದು. ಆದರೆ ಹಿಂಜರಿಕೆ ಆಗಬೇಡಿ. ಖಂಡಿತ ಇದನ್ನು ನೀವು ನಿಮ್ಮಲ್ಲಿರುವಂಥ ಸಾಮರ್ಥ್ಯ ಎಂಥದ್ದು ಅನ್ನುವಂಥದ್ದು ಪ್ರೂಫ್ ಮಾಡಿಕೊಳ್ಳುವಂಥ ಸಮಯ ಸಂದರ್ಭ ಆಗಿರುತ್ತೆ. ಆದ್ದರಿಂದ ಈ ಒತ್ತಡವನ್ನು ಜಯಿಸುವಂತಹ ಯೋಗ, ಧ್ಯಾನ, ಜಪ, ತಪ ಮಾಡಿದರೆ ತುಂಬಾ ಒಳ್ಳೆಯದಾಗುತ್ತೆ. ಮತ್ತು ಈ ಅವಧಿಯಲ್ಲಿ ಒಮ್ಮೆ ನೀವು ಮಂತ್ರಾಲಯಕ್ಕೆ ಹೋಗಿ ಶ್ರೀ ಗುರುರಾಯರ ದರ್ಶನವನ್ನು ಪಡೆಯುವುದು ಅಥವಾ ಮೂಕ ಪ್ರಾಣಿಗಳಿಗೆ, ಬೀದಿಯಲ್ಲಿ ಇರುವಂಥ ನಾಯಿಗಳಿಗೆ ಆಹಾರವನ್ನು ನೀಡುವುದರಿಂದ ಗುರುಬಲ ಅನ್ನು ಜಾಸ್ತಿ ಮಾಡಿಕೊಳ್ಳಬಹುದು. ಗುರು ಹಿರಿಯರಿಗೆ ಗೌರವ ಕೊಡುವುದರಿಂದ ನಿಮ್ಮ ಮತ್ತಷ್ಟು ಗುರುಬಲ ನಿಮ್ಮ ಬೆನ್ನಲ್ಲಿ ಆಗಿ ನಿಂತು ನಿಮಗೆ ಯಶಸ್ಸನ್ನು ತಂದುಕೊಡುತ್ತೆ.
ತಂದುಕೊಡುತ್ತೆ ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ಆ ದೇವರಲ್ಲಿ ನಾನು ಕೂಡ ಬೇಡ್ಕೊತೀನಿ. ಮಕರ ರಾಶಿಯವರಿಗೆ ಗುರುಬಲ ಬರೋದ್ರಿಂದ ತುಂಬಾ ಒಳ್ಳೆಯದಾಗ್ತಾ ಇದೆ. ನಿಮ್ಮ ಕೆಲಸ ಕಾರ್ಯಗಳಾಗಿರ್ಬೋದು, ಮದುವೆ ವಿಷಯದಲ್ಲಿ ಎಲ್ಲವನ್ನು ನೀವು ಯಶಸ್ಸನ್ನು ಕಾಣ್ತೀರಾ. ಖಂಡಿತ ಒಳ್ಳೆಯದಾಗಲಿ. ಮಕರ ರಾಶಿಯವರಾಗಿದ್ದರೆ ಒಂದು ಕಮೆಂಟ್ ಕೊಡೋದನ್ನು ಖಂಡಿತ ಮರಿಬೇಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಶೇರ್ ಮಾಡಿ. ಓಕೆ, ಮತ್ತೆ ಸಿಗ್ತೀನಿ, ಉತ್ತಮ ಮಾಹಿತಿಯೊಂದಿಗೆ ಬರ್ತೀನಿ, ಮತ್ತೊಂದು ಉತ್ತಮ ಮಾಹಿತಿಯೊಂದಿಗೆ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ ಬಾಯ್ ಫ್ರೆಂಡ್ಸ್. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಕೇಳ್ಕೊತೀನಿ.